Hi friends, good evening. ಸಂಜೆ ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗಿಂದ ವ್ಲಾಗ್ ಮಾಡೋದಕ್ಕೇ ಆಗಿರಲಿಲ್ಲ, ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ ಇತ್ತು, ಹಾಗೆ ಊರಿಗೆ ಹೋಗಿ 2 ದಿನ ಆಗಿತ್ತು. ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸನೇ ಆಯಿತು. ಪ್ರತಿ ಸಲ ಊರಿಗೆ ಹೋಗಿ ಬಂದಾಗ ಅದೇ ಕೆಲಸ ಇರುತ್ತೆ. ಪ್ರತಿ ಸಲ ಅದನ್ನೇ ವಿಡಿಯೋ ಮಾಡ್ತಾಯಿದ್ರೆ ಬೋರ್ ಆಗುತ್ತೆ ಅಂತ ಅದನ್ನು ವಿಡಿಯೋ ಮಾಡಲಿಲ್ಲ. ಈಗ ಸ್ಟೇರ್ ಕೇಸ್ ಕೀಳ್ತಾ ಇದ್ದಾರೆ. ಏನಕ್ಕೆ ಯಾಕೆ ಕೀಳ್ತಾ ಇದ್ದಾರೆ ಮುಂದೆ ಹೇಳ್ತೀನಿ. ಅದನ್ನು ಎಷ್ಟು ಕಿತ್ತಿದ್ದಾರೆ ಅದನ್ನು ತೋರಿಸ್ತೀನಿ. ಈಗ ಸಂಜೆ ಆಗಿದೆ, ಹಸು ಹೊಡ್ಕೊಂಬರೋದಕ್ಕೆ ಹೋಗಬೇಕು. ಹಸು ಹೊಡ್ಕೊಂಬಂದು ಹಾಲು ಕರಿಬೇಕು. ಸ್ಟೇರ್ ಕೇಸ್ ಎಷ್ಟು ಕಿತ್ತಿದ್ದಾರೆ ಅಂತ ತೋರಿಸ್ತೀನಿ. ಈಗ ಅದೇ ಸೌಂಡ್ ಕೇಳಿಸ್ತಾ ಇದೆ ಈಗ.
2 ದಿನ ಆಗಿತ್ತು ಅಮ್ಮನೂರಿಗೆ ಹೋಗಿ. ಇವತ್ತು ಗುರುವಾರ ಬೆಳಗ್ಗೆನೇ ಬಂದು ನಿತ್ಯನ ಸ್ಕೂಲಿಗೆ ಕಳಿಸಿ ನಂತರ ಸಂಜೆವರೆಗೂ ಮನೆ ಕ್ಲೀನ್ ಮಾಡಿ ನಂತರ ಇವಾಗ ಗುರುವಾರ ಪೂಜೆ ಮಾಡ್ತಾಯಿದ್ದೀನಿ. ಗುರುವಾರದ ಪೂಜೆನ ಸಪ್ರೇಟ್ ವೀಡಿಯೋ ಮಾಡಿ ಹಾಕಿದ್ದೀನಿ, ಯಾರಿನ್ನೂ ನೋಡಿಲ್ಲ ಒಮ್ಮೆ ಚೆಕ್ ಮಾಡಿ. ರಾಯರ ಫೋಟೋವನ್ನು ತೊಗೊಂಡು ಬಂದಮೇಲೆ ಯಾವ ರೀತಿಯಾಗಿ ಫಸ್ಟು ಟೈಮ್ ಪೂಜೆಯನ್ನು ಮಾಡಬೇಕು ಅಂತ ಕೇಳಿದರೆ ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಅದನ್ನೇ ಸಪ್ರೇಟ್ ವೀಡಿಯೋ ಹಾಕಿದ್ದೀನಿ, ಒಮ್ಮೆ ಚೆಕ್ ಮಾಡಿ.
ಹಾಯ್ ಬೇಬಿ, ಏನು ಮಾಡ್ತಾಯಿದ್ಯಾ?
ಹಾಯ್.
ಮುಖ ತೊಳ್ಕೊಂಬರ್ತಾ ಇದೆಯಾ? ಎಲ್ಲಿ ಮಗನೇ ನಿಂದು ಸ್ಟೆಪ್ಸ್ ಎಲ್ಲಿ
ಮುದೋತು.
ಮುರಿದೋಯ್ತಾ? ನನ್ನ ಗಿಡ ಎಲ್ಲ ಹೋಯ್ತು. ಇವತ್ತು ಹೂವಾದ್ರೂ ಕಿತ್ಕೊಳ್ಬೇಕಿತ್ತು.
ಅವಾಗ ಗಿಡ ಎಲ್ಲ ತಂದು ಹಾಕ್ಬೇಕು.
ಹಾಂ,
ಗಿಡ ಕಂಡಾಕಬೇಕು.
ಗಿಡ ತಂದು ಹಾಕೊಬೇಕಾ? ನನ್ನ ಗಿಡ ಇವತ್ತು ಹೂವಾದ್ರೂ ಕಿತ್ಕೊಳ್ಬೇಕಿತ್ತು, ಹೂವೆಲ್ಲ ಜಾಸ್ತಿ ಇತ್ತು.
ಅಲ್ಲ, ಅಲ್ಲ ಓದೋದು.
ಏನವ ಎಲ್ಲ ಒಡೆದೋಯ್ದವ?
ಅಲ್ಲ ಓದೋದು ಬೇರೆ. ಹ್ಞೂ, ಈ ಕಡೆದೆಲ್ಲ ಓದೋವು, ಇದೆಲ್ಲ ಓದೋದು.
ಗಿಡ ಎಲ್ಲ ಪೂರ್ತಿಯಾಗಿ ಹೋಯಿತು. ಇದೊಂದು ಮುಳುಗಾಯಿ ಗಿಡ ಒಂದು ಉಳ್ಕೊಂಡಿದೆ ಅಷ್ಟೇ. ಇವಾಗ ಸದ್ಯಕ್ಕೆ ಇಷ್ಟು ಕಿತ್ತಿದ್ದಾರೆ. ಇವತ್ತು ನೈಟ್ವರೆಗೂ ಈ ಕೆಲಸ ಆಗುತ್ತೆ. ಕೆಲಸ ಮುಗಿಸೇನೆ ಹೋದರು. ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಟ್ರು. ನಿಮಗೆ ಅನ್ನಿಸ್ಬೋದು ಯಾಕೆ ಸ್ಟೇರ್ ಕೇಸ್ ಕೀಳ್ತಾ ಇದ್ದಾರೆ ಅಂತ. ಇದನ್ನು ಇತ್ತೀಚೆಗೆಲ್ಲ ಕೆಲವು ವರ್ಷಗಳಿಂದನೇ ಅಂದ್ಕೊಳ್ತಾ ಇದ್ವಿ ಈ ಸ್ಟೇರ್ ಕೇಸನ್ನು ಈ ಭಾಗದಿಂದ ತೆಗಿಬೇಕು ಅಂತ. ಇನ್ನೇನು ತೆಗೆಯೋದಕ್ಕೆ ಅಡ್ವಾನ್ಸ್ ಕೊಟ್ಟಿದ್ದೀವಿ ಅನ್ನೋರು ಕೂಡ ಕ್ಯಾನ್ಸಲ್ ಹಾಕೋರು. ಅದೇನಕ್ಕೆ ಅಂತ ಗೊತ್ತಿಲ್ಲ. ತುಂಬ ದಿನದಿಂದ ಈ ಕೆಲಸ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ವಿ, ಆದ್ರೂ ಕೂಡ ಆಗ್ತಾ ಇರಲಿಲ್ಲ. ಕೆಲವೊಮ್ಮೆ ಅಡ್ವಾನ್ಸ್ ತೊಗೊಂಡು ಹೋದವ್ರು ಕೂಡ ಹುಷಾರಿಲ್ಲ ಅಂತನೋ ಅಥವಾ ನಮಗೆ ಕೆಲ್ಸಕ್ಕೆ ಬರೋದಕ್ಕಾಗೋದಿಲ್ಲ ಅಂತನೋ ಅಥವಾ ಹೊರಗಡೆ ಎಲ್ಲೋ ಹೋಗಿದ್ದೀವಿ ಅಂತನೋ ಅಡ್ವಾನ್ಸನ್ನು ವಾಪಸ್ ಹಾಕಿರೋದು ಉಂಟು. ಇನ್ನೇನು ಸಂಜೆ ಬರ್ತೀವಿ ಬೆಳಗ್ಗೆ ಬರ್ತೀವಿ ಅಂತ ಮಾತಾಡ್ಕೊಂಡು ಹೋಗಿರೋರು ಕೂಡ ಬರದೆ ಬೇರೆ ಕೆಲಸ ಇದೆ ಅಂತ ಬೇರೆ ಕಡೆ ಹೋಗಿರೋರು. ಅದೇಗೆ ಅಂತ ಗೊತ್ತಿಲ್ಲ, ಇವತ್ತು ಸಡನ್ನಾಗಿ ಬಂದರು. ಇಬ್ಬರು ಬಂದಿದ್ದಾರೆ, ಇಬ್ಬರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಫಸ್ಟು ಈ ಕಡೆ ಎಲ್ಲ ತೆಗ್ದಿದ್ದಾರೆ. ಅಂದರೆ ಇವಾಗ ಗೋಡೆ ಸೈಡ್ ಇರುತ್ತಲ್ಲ, ಅದನ್ನೆಲ್ಲ ಮಿಷಿನಲ್ಲಿ ಕಟ್ ಮಾಡಿ ತೆಗಿತಾರಂತೆ. ನಂತರ ಅದನ್ನು ಈ ರೀತಿಯಾಗಿ ಒಡೆದು ಪುಡಿ ಮಾಡ್ತಾರೆ.
ಹಾಯ್ ಗುಂಡ, ಗುಂಡ ಇಲ್ಲಿ, ಗುಂಡು ಗುಂಡು ಇಲ್ಲಿ, ಅಮ್ಮ ಇಲ್ಲಿ, ಅಮ್ಮ ಇಲ್ಲಿ, ಗುಂಡು ಗುಂಡು ಅಮ್ಮ ಇಲ್ಲಿ, ಎಲ್ಲಿ ಗುಂಡು ಅಮ್ಮ? ಹಾಂ ಹಾಂ, ಮಾತಾಡ್ಸಿದ ತಕ್ಷಣ ಇದಂತೀಯಾ? ಏನು ಹೊಟ್ಟೆಸ್ತಿದ್ಯಾ?
ಇದೇ ಕಾರಣಕ್ಕೆ ಟೆರೆಸ್ ಮೇಲಿದ್ದಂತಹ ಹೂವಿನ ಗಿಡಗಳನ್ನೆಲ್ಲ ಕೆಳಗಡೆ ತೊಗೊಂಡು ಬಂದು ಇಟ್ಟಿದ್ದೆ. ಫಸ್ಟ್ ಎಲ್ಲ ಮೇಲೆ ಇತ್ತು, ಆಮೇಲೆ ಅದನ್ನು ತೆಗೆದ್ರೆ ಮತ್ತೆ ಈ ಕಡೆ ಸ್ಟೆಪ್ಸ್ ಮಾಡಿಸೋವರೆಗೂ ಕೂಡ ಆ ಕಡೆ ಹೋಗೋದಕ್ಕಾಗೋದಿಲ್ಲ, ಅಂದರೆ ಟೆರೆಸ್ ಮೇಲೆ ಹೋಗೋದಕ್ಕಾಗೋದಿಲ್ಲ. ಹಾಗಾಗಿ ಎಲ್ಲದನ್ನು ಕೂಡ ಕೆಳಗಡೆ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ. ಆ ಸಂಜೆ ಆಯಿತು, ಹಸುಗಳು ಮೇಯಿಸ್ಕೊಂಡು ಹೋಗೋಣ ಸ್ವಲ್ಪ ಹೊತ್ತು ಅಂತ ಹಸುಗಳನ್ನ ಮೇವಿಗೆ ಬಿಡ್ಕೊಂಡು ನಿಂತಿದ್ದೆ. ಬೆಳಗ್ಗೆಯಿಂದನೇ ಕಟ್ಟಾಕಿರೋ ಹತ್ರನೇ ಮೇವು ತಿಂದು ತಿಂದು ಅವಕ್ಕೂ ಕೂಡ ಬೇಜಾರಾಗಿರುತ್ತೆ. ಹಾಗಾಗಿ ಸಂಜೆ ಒಂದು ಹಾಫ್ ಆನ್ ಅವರ್ ಅಥವಾ 1 ಅವರ್ ಈ ರೀತಿಯಾಗಿ ಮೇಯಿಸ್ಕೊಂಡು ಮನೆಗೆ ಹುಡ್ಕೊಂಡೋಗಿ ಹಾಲು ಕರಿಯೋದು. ತುಂಬ ಜನ ಕೇಳ್ತಾ ಇದ್ದೀರಾ, ಮನೇಲಿ ಏನಾಯಿತು, ಯಾಕೆ ನೀವೇನನ್ನೂ ಕೂಡ ಹೇಳ್ತಾ ಇಲ್ಲ, ಆ ದೇವ್ರ ಮನೆ ಅಡುಗೆ ಮನೆ ತೋರಿಸ್ತಾ ಇದ್ದೀರಾ, ಯಾವುದನ್ನು ಕೂಡ ಸಂಪೂರ್ಣವಾಗಿ ತಿಳಿಸಿಲ್ಲ ಯಾಕೆ ಅಂತ ಕೇಳ್ತಾ ಇದ್ದೀರಾ. ಖುಷಿ ವಿಚಾರ ಆದರೆ ಖಂಡಿತವಾಗಿಯೂ ಶೇರ್ ಮಾಡ್ಕೊಳ್ತೀನಿ ಅಂತಂದರೆ, ಇವಾಗ ಹೇಳಿಲ್ಲ ಅಂತಂದರೆ ಅದಕ್ಕೊಂದು ಕಾರಣ ಇರುತ್ತೆ. ನೀವು ಖಂಡಿತ ಹೇಳ್ತೀನಿ, ಸ್ವಲ್ಪ ಟೈಮ್ ಬೇಕು ನನಗೆ. ಖುಷಿ ವಿಚಾರ ಆದರೆ ಖಂಡಿತ ಹೇಳ್ತಾ ಇರ್ತೀನಿ, ಬೇಗನೆ ಹೇಳ್ಬಿಡ್ತೀನಿ. ಆದರೆ ನನ್ನ ಬೇಜಾರು ಏನಾದ್ರೂ ಆಗ್ತಾಯಿದ್ರೆ ಅಥವಾ ಏನಾದ್ರೂ ದುಃಖ ಆಗೋ ಥರ ಇದ್ದರೆ ಅದನ್ನು ಹೇಳ್ಕೊಂಡು ಅದಕ್ಕೆ ಕಂಟೆಂಟ್ಗೋಸ್ಕರ ಅದನ್ನು ಹೇಳ್ಕೊಳ್ಳೋದು, ಅದಕ್ಕೋಸ್ಕರ ವ್ಯೂಸ್ ತೊಗೊಳ್ಬೇಕು, ಆ ರೀತಿಯಾಗಿ ಏನೂ ಇಲ್ಲ. ಅಂದರೆ ಹೇಳ್ಕೊಳ್ಳೋರೆಲ್ಲ ಅದೇ ರೀತಿಯಾಗಿ ವೀಡಿಯೋಸ್ ಮಾಡ್ತಾರೆ ಅಂತ ಅಲ್ಲ, ನಾನಿಲ್ಲಿ ನನ್ನ ಪ್ರಕಾರ ಮಾತಾಡ್ತಾ ಇದ್ದೀನಿ. ದಾಳಿಂಬೆ ಕಟ್ ಮಾಡೋದಕ್ಕಿಂತ 10 ಜನ ಕೆಲಸದವ್ರು ಬಂದಿದ್ದಾರೆ. ಸಂಜೆ ಬಂದು ಇಲ್ಲೇ ಉಳ್ಕೊಂಡು ಬೆಳಗ್ಗೆ ಕಟ್ ಮಾಡಿ ಹೋಗ್ತಾರೆ. ಅವರಿಗೆಲ್ಲ ಕಾಫಿ ಮಾಡಿಕೊಟ್ಟೆ. ಇವಾಗ ಅನ್ನ ಸಾಂಬಾರು ಮಾಡ್ತಾಯಿದ್ದೀನಿ. ತೊಗರಿಬೇಳೆಯನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಹಾಕಿದ್ದೀನಿ. ಟೊಮೊಟೊ ದಪ್ಪದಾಗಿ ಪೀಸ್ ಮಾಡಿದ್ದೀನಿ. ಅದಕ್ಕೆ ಬೆಳ್ಳುಳ್ಳಿ, ಈರುಳ್ಳಿ, ಅರ್ಶಿನದ ಪುಡಿ, ಎಣ್ಣೆ ಹಾಕಿ ನೀರು ಹಾಕಿ ಚೆನ್ನಾಗಿ ಒಂದು 5ರಿಂದ 6 ವಿಷಲ್ ಕೂಗಿಸ್ಕೊಳ್ತೀನಿ. ಅದು ಬೇಯೋದ್ರೊಳಗೆ ಈ ಕಡೆ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಚೆನ್ನಾಗಿ ಬೆಂದಿದೆ. ಅದನ್ನು ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಒಗ್ಗರಣೆ ಮಾಡಿದ್ನಲ್ಲ ಆ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಆ ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ, ಕ್ವಿಕ್ಕಾಗಿ ಆಗುತ್ತೆ. ತುಂಬ ಜನ ಇದ್ದಾಗ ಏನು ಮಾಡೋದು ಅಂತ ಗೊತ್ತಾಗದೇ ಇದ್ದಾಗ ಈ ಸಾಂಬಾರನ್ನು ಟ್ರೈ ಮಾಡಬಹುದು. ಕಾಯಿ ತುರಿ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೊತೆಗೆ ಬೇಯಿಸಿಟ್ಟಿರುವಂತಹ ಬೇಳೆ ಕೂಡ ಸ್ವಲ್ಪ ಹಾಕ್ಕೊಂಡಿದ್ದೆ. ಧನಿಯಾ ಪುಡಿ, ಖಾರದ ಪುಡಿ ಇಷ್ಟನ್ನು ಹಾಕ್ಕೊಂಡು ರುಬ್ಬಿದ್ದೀನಿ. ನಂತರ ಅದಕ್ಕೆ ದಪ್ಪದಾಗಿ ಟೊಮೊಟೊನ ಕಟ್ ಮಾಡಿದ್ನಲ್ಲ ಅದನ್ನು ಕೂಡ ಸಪ್ರೇಟಾಗಿ ರುಬ್ಬಿ ಈ ಸಾಂಬಾರಿಗೆ ಮಿಕ್ಸ್ ಮಾಡ್ಕೊಳ್ತೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಳ್ಳೋದು, ಜೊತೆಗೆ ಸ್ವಲ್ಪ ಹುಣಸೆ ಹಣ್ಣಿನ ರಸವನ್ನು ಹಾಕ್ಕೊಂಡು ಆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಕ್ವಿಕ್ಕಾಗಿ ಆಗುತ್ತೆ. ತುಂಬ ಜನ ಇದ್ದಾಗ, ಟೈಮ್ ಇಲ್ಲ ಅಂತ ಅಂದಾಗ ಈ ಸಾಂಬಾರನ್ನು ಮಾಡ್ಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಕಡೆ ರೈಸ್ಗೆ ಇಟ್ಟಿದ್ದೀನಿ, ಒಂದು ಕಡೆ ಇಲ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ. ಹಪ್ಳ ತಾಳಿಸಿದ್ರೆ ಊಟ ರೆಡಿ ಆಗುತ್ತೆ. ಇನ್ನೇನು ಉಪ್ಪಿನಕಾಯಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸಂಜೆ ಊಟ ಎಲ್ಲ ಮಾಡಿ ಮಲಗಿದ್ರು. ಬೆಳಗ್ಗೆ ಎದ್ದು 6:30 ಅಷ್ಟರಲ್ಲಿ ಮನೆ ಬಿಡ್ತಾರೆ, ಅಂದರೆ ತೋಟಕ್ಕೆ ಹೋಗ್ತಾರೆ. ಬೆಳಗ್ಗೆ ಎದ್ದು ಕಾಫಿ ಹಾಲು ಕರೆದು ಕಾಫಿ ಮಾಡಿಕೊಟ್ಟೆ. ಕಾಫಿ ಕುಡಿದು ಎಲ್ಲರೂ ಕೂಡ ಈಗ ಆ ದಾಳಿಂಬೆ ಗಿಡವನ್ನು ಕಟ್ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದಾರೆ. ಸಲ ಸಲ 2, 3 ಜನ, 4 ಜನ ಈ ರೀತಿ ಎಲ್ಲ ಬಂದಿರೋರು. ಈ ಸಲ 10 ಜನ ಬಂದಿದ್ದಾರೆ. ಅವರು ಬೇರೆ ಕಡೆಯವರು, ಅಂದರೆ ಬೇರೆ ರಾಜ್ಯದವರು. ಅವ್ರದ್ದೊಂದು ಟೀಮ್ ಇರುತ್ತೆ, ಅವರೆಲ್ಲರೂ ಕೂಡ ಒಟ್ಟಿಗೆ ಬರ್ತಾರೆ, ಒಟ್ಟಿಗೆ ಕೆಲಸ ಮಾಡಿ ಮತ್ತೆ ಬೇರೆ ಕಡೆ ಹೋಗಿ ಕೆಲಸ ಮಾಡ್ತಾರೆ. ಸುತ್ತಮುತ್ತ ಎಲ್ಲ ಕೂಡ ಕೆಲಸ ಮುಗೀತು ಅಂತಂದಾಗ ಅವ್ರ ಊರಿಗೆ ಹೋಗ್ತಾರೆ.
ಅವರಿಗೆ ಬಟ್ಟೆ ಅವ್ರಿಗೇನು ಬೇಕು ಎಲ್ಲದನ್ನು ಕೂಡ ತೊಗೊಂಡು ಬಂದು ಸ್ಟೇ ಆಗಿರ್ತಾರೆ. ನಂತರ ಇಲ್ಲೇ ಪಕ್ಕದಲ್ಲಿ ಇನ್ನೊಂದು ಹಳ್ಳಿಯಲ್ಲಿ ಅವರು ಕೂಡ ದಾಳಿಂಬೆ ಹಾಕಿದಾರಂತೆ, ಅಲ್ಲೂ ಕೂಡ ಕಟ್ಟಿಂಗಿಗೆ ಕರೆದಿದ್ದಾರೆ. ಅಂದರೆ ಸುತ್ತಮುತ್ತ ಒಂದೇ ಸಲ ಎಲ್ಲ ಕೆಲಸ ಮುಗಿಸ್ಕೊಂಡು ನಂತರ ಅವರು ಊರಿಗೆ ಹೋಗ್ತಾರೆ. ನೈಟ್ 9 ಗಂಟೆವರೆಗೂ ಕೂಡ ಸ್ಟೇರ್ ಕೇಸನ್ನು ಕೀಳ್ತಾಯಿದ್ರು. 9 ಗಂಟೆವರೆಗೂ ಕೆಲಸ ಮುಗಿಸಿ ನಂತರ ಅವರು ಹೋದರು. ಅಂದರೆ ಅವರು ಕೆಡವೋದಷ್ಟೇ ಅವ್ರ ಕೆಲಸ, ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡೋದು ನಮ್ಮದು. JCB ತೆಗೆಸಿ ಇದನ್ನೆಲ್ಲ ತೆಗೆಸಿ ಕ್ಲೀನ್ ಮಾಡಬೇಕು. JCBಯನ್ನು ಕರೆಸಿ ಇದನ್ನೆಲ್ಲ ಹೇಗೆ ತೆಗೆದು ಕ್ಲೀನ್ ಮಾಡೋದು ಅಂತ ಗೊತ್ತಿಲ್ಲ. ಮನೆಯೆಲ್ಲ ಇತ್ತೀಚೆಗೆ ಡೀಪ್ ಕ್ಲೀನ್ ಮಾಡಿದ್ದೆ. ಅದು ಸ್ವಲ್ಪ ಸಣ್ಣ ಧೂಳೆಲ್ಲ ಆಗಿದೆ. ಅಂದರೆ ಮಿಷಿನಲ್ಲೆಲ್ಲ ಕಟ್ ಮಾಡ್ತಾರಲ್ಲ, ಏನೇ ವಿಂಡೋಸ್ ಎಲ್ಲ ಕ್ಲೋಸ್ ಮಾಡಿದ್ರೂ ಕೂಡ ಸಣ್ಣದಾಗಿ ಧೂಳು ಬಂದಿರುತ್ತೆ. ಮತ್ತೆ ಮನೆಯೆಲ್ಲ ಕ್ಲೀನ್ ಮಾಡಬೇಕಾಗುತ್ತೆ. ನನ್ನ ಗುಂಡಿ ಅಂತೂ ನಾನು ಬಿಟ್ಟಿರೋದೇ ಇಲ್ಲ. ನಾನು ಎಲ್ಲಿಗೆ ಹೋದ್ರೂ ಹಿಂದ್ಗಡೆ ಬಂದು ಓಡಾಡ್ತಾ ಇರ್ತಾಳೆ. ನನ್ನ ಹಸ್ಬೆಂಡ್ ಎಲ್ಲರೂ ಕೂಡ ಕರ್ಕೊಂಡು ಇವಾಗ ತೋಟಕ್ಕೆ ಹೋಗಿದ್ದಾರೆ. ಮನೆ ಹಿಂದೆ ಹಸುಗಳನ್ನು ಕಟ್ಟಿ ಸಗಣಿ ತೆಗೆದು ಅವಕ್ಕೆ ಬೂಸ ಇಟ್ಟು ಆ ಮನೆ ಮುಂದೆ ಕಸ ಗುಡಿಸ್ತಾ ಇದ್ದೀನಿ. ಇದು ಮನೆ ಮುಂದೆ ರೋಡಾದಾಗ ತುಂಬ ಚೆನ್ನಾಗಿತ್ತು. ರೋಡಾದಾಗ ಜಲ್ಲಿ ಎಲ್ಲ ಹೈಟಿಗೆ ಮಾಡಿರ್ತಾರಲ್ಲ, ಹಾಗಾಗಿ ನಾನಲ್ಲಿ ಕಸ ಗುಡಿಸ್ತಾ ಇದ್ದೀನಲ್ಲ, ಅಲ್ಲಿ ಸ್ವಲ್ಪ ಡೌನ್ ಅಂತ ಅನ್ಸೋದು. ಮಣ್ಣಿತ್ತಲ್ಲ, ಮಳೆ ಎಲ್ಲ ಬಂದರೆ ಫುಲ್ ಗಲೀಜಾಗೋದು. ನಮ್ಮ ಮನೇಲೇ ಸಿಮೆಂಟ್ ಹಾಕಿದ್ರು, ಅದನ್ನು ಸಿಮೆಂಟ್ ಹಾಕ್ಸಿದ್ದು. ಆದರೆ ಈಗ ಏನು ಹೊಳೆ ನೀರು ಬಿಡೋಕ್ಕೆ ಪೈಪ್ ಉಣ್ತಾ ಇದ್ದಾರಲ್ಲ, ಇವತ್ತು ಅದಕ್ಕೂ ಕೂಡ ಬರ್ತಾರಂತೆ. JCBಲಿ ಎಲ್ಲದನ್ನು ಕೂಡ ಬಗ್ಗಿಸ್ತಾರೆ. ಮತ್ತೆ ರೋಡೆಲ್ಲ ಗಲೀಜಾಗುತ್ತೆ. ಮತ್ತು ಆ ಭಾಗಕ್ಕೆ ನಾವೇ ಸಿಮೆಂಟ್ ಹಾಕಬೇಕು. ಇವಾಗ ಮನೆ ಮುಂದೆ ಅಂದರೆ ಹುಣಸೆ ಮರ ಐತೆ, ರೋಸ್ ಆಗೋದು ಅನ್ನೋದು ಬಿಟ್ಟರೆ ತುಂಬಾ ನೀಟಾಗಿ ಕಾಣಿಸೋದು. ಬೆಳಗ್ಗೆ ಒಂದು ಸಲ ಕಸ ಗುಡಿಸಿ ಬಿಟ್ಟರೆ ಸಂಜೆವರೆಗೂ ಕ್ಲೀನಾಗಿರೋದು. ಆದರೆ ಮಣ್ಣು ಅವರೆಲ್ಲ ಕಿತ್ತು ಸಿಮೆಂಟೆಲ್ಲ ಕೀಳ್ತಾರಂತೆ. ಅದು ಎಷ್ಟು ಅಗಲ ಮಾಡ್ತಾರೋ, ಯಾವ ರೀತಿಯಾಗಿ ತೆಗೆದು ಗಲೀಜು ಮಾಡ್ತಾರೋ ಗೊತ್ತಿಲ್ಲ. ಅದನ್ನು ತೋರಿಸ್ತೀನಿ ಮುಂದೆ ಅವರು ತೆಗಿಬೇಕಾದ್ರೆ. ಅವ್ರಿಗೆ ತಿಂಡಿ ಮಾಡಬೇಕು. ಕೆಲಸ ಅಂತೂ ಸಿಕ್ಕಾಪಟ್ಟೆ ಆಯಿತು. ಹಾಗಾಗಿ ವೀಡಿಯೋಸ್ ಎಡಿಟಿಂಗ್ ಮಾಡೋದಕ್ಕೂ ಕೂಡ ಆಗಿರಲಿಲ್ಲ. ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಗುರುವಾರದ ವಿಡಿಯೋ ಮತ್ತು ಶುಕ್ರವಾರದ ವಿಡಿಯೋ ಆಗಿರುತ್ತೆ. ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸಿ ನಂತರ ಅವರಿಗೆ 9:30 ಅಷ್ಟರಲ್ಲೆಲ್ಲ ತಿಂಡಿಗೆ ಬರ್ತಾರೆ. ಆ ತಿಂಡಿ ಮಾಡಬೇಕು. ಅವ್ರು ಇವತ್ತು ಹೊರಡ್ತಾರೆ. ಹಾಗಾಗಿ ಶುಕ್ರವಾರ ಇವತ್ತು ವಾರ ಮಾಡಬೇಕು. ಹಾಗಾಗಿ ಅವರು ಕೆಲಸ ಎಲ್ಲ ಮುಗಿಸ್ಕೊಂಡು ಹೋದಾದಮೇಲೆ ಮನೆ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿದ್ರಾಗುತ್ತೆ ಅಂತ ಫಸ್ಟು ಆಚೆ ಕೆಲಸ ಎಲ್ಲ ಮುಗಿಸ್ತಾ ಇದ್ದೀನಿ. ಇವಾಗ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಪಲಾವು, ಚಿತ್ರಾನ್ನ, ಟೊಮೊಟೊ ಬಾತು ಇದೇ ಬೇಗ ಆಗುತ್ತೆ ಅಂತ ಅನಿಸುತ್ತೆ. ಜಾಸ್ತಿ ಜನಕ್ಕೆ ಮಾಡಬೇಕಾದ್ರೆ, ಅಂದರೆ ರೊಟ್ಟಿ ಚಪಾತಿ ಅದೆಲ್ಲ ಮಾಡೋದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಒಂದು ಕಡೆ ರೈಸ್ ಇಟ್ಟಿದ್ದೀನಿ, ಈ ಕಡೆ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ನಿಂಬೆ ಹಣ್ಣಿನ ಚಿತ್ರಾನ್ನ ಕ್ವಿಕ್ಕಾಗಿ ಆಗುತ್ತೆ. ತುಂಬ ಜನ ಇದ್ದಾಗ ಇದು ಈಸಿ ಅಂತ ನನಗನ್ಸುತ್ತೆ. ಇವಾಗಲೇ ನಮ್ಮನೆ ಕೆಲ್ಸಕ್ಕೆ ಬರೋದು ಕಮ್ಮಿ ಆಗಿರೋದು. ಅಂದರೆ ಮುಂಚೆ ಎಲ್ಲ ತರಕಾರಿ ಬೆಳೀತಾಯಿದ್ರು. ಆವಾಗಂತೂ ಪ್ರತಿದಿನ ಕೆಲಸದವ್ರು ಇರೋರು. ಬೆಳಗ್ಗೆ ಮತ್ತು ಮಧ್ಯಾಹ್ನ ತಿಂಡಿ ಊಟ ಎರಡೂ ಕೊಡಬೇಕಿತ್ತು. ಆವಾಗ ಚೆನ್ನಾಗಿ ಅಭ್ಯಾಸ ಆಗಿತ್ತು. ದಿನ ಏನು ತಿಂಡಿ ಮಾಡೋದು ಅಂತ ಅನ್ನಿಸ್ಬಿಡೋದು. ಅಷ್ಟು ಜನ ಅಂದರೆ 2ರಿಂದ 10ರಿಂದ 15 ಜನದವರೆಗೂ ಕೂಡ ಕೆಲ್ಸಕ್ಕೆ ಬರೋರು. ಅವರಿಗೆಲ್ಲ ಅಡುಗೆ ತಿಂಡಿ ಮಾಡಬೇಕಿತ್ತು. ಇವಾಗಲೇ ಸ್ವಲ್ಪ ಕೆಲಸದವ್ರು ಕಡಿಮೆ.
ರೆಸಿಪಿಯನ್ನು ಡೀಟೇಲಾಗಿ ಹೇಳ್ತಾ ಇಲ್ಲ, ಎಲ್ಲರೂ ಯಾವ ರೀತಿಯಾಗಿ ಚಿತ್ರಾನ್ನ ಮಾಡ್ತಾರೆ ಅದೇ ರೀತಿಯಾಗಿ ಮಾಡಿರೋದು. ಕೊನೆಯದಾಗಿ ಗ್ಯಾಸ್ ಆಫ್ ಮಾಡಿ ನಿಂಬೆಹಣ್ಣನ್ನು ಹಿಂಡ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಗೊಜ್ಜು ರೆಡಿ ಆಗುತ್ತೆ. ಅನ್ನ ಆರೋದಕ್ಕೆ ಇಟ್ಟಿದ್ದೀನಿ, ಅಂದರೆ ತಣ್ಣಗಾಗೋದಕ್ಕೆ ಇಟ್ಟಿದ್ದೀನಿ. ನಂತರ ಗೊಜ್ಜು ಹಾಕಿ ಮಿಕ್ಸ್ ಮಾಡೋದು. ಬಿಸಿದ್ರಲ್ಲೇ ಮಿಕ್ಸ್ ಮಾಡಿದರೆ ಮೆತ್ತಗಾಗುತ್ತೆ ಅಂತ ಸ್ವಲ್ಪ ಅಮ್ಮ ಬೆಣ್ಣೆ ಕೊಟ್ಟು ಕಳಿಸಿದ್ರು, ಅದನ್ನು ತುಪ್ಪ ಕಾಯಿಸ್ತಾ ಇದ್ದೆ. ಇವಾಗ ಗೊಜ್ಜು ಹಾಕಿ ಎಲ್ಲದನ್ನು ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ. ಚಿತ್ರಾನ್ನ ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು. ಅಂದರೆ ಅನ್ನ ಮಾಡುವಾಗ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಎಣ್ಣೆಯನ್ನು ಹಾಕಿ ಮಾಡಿದರೆ ಚಿತ್ರಾನ್ನ ಮಾಡುವಾಗ ಅನ್ನ ಉದುದ್ರಾಗಿ ಬರುತ್ತೆ, ಅಂದರೆ ಅಗ್ಲು ಅಗ್ಲು ಅಂಟ್ಕೊಳ್ಳೋದಿಲ್ಲ ಅಂತ. ಒಬ್ಬೊಬ್ರು ಹೇಳ್ತಾರೆ ಅನ್ನಕ್ಕೆ ಉಪ್ಪು ಹಾಕ್ಬಾರ್ದು ಅಂತ, ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕೋದಿಲ್ಲ. ತಿಂಡಿ ಎಲ್ಲ ಮಾಡಿ ಕೊಟ್ಟಾಯಿತು. ತಿಂಡಿ ತಿಂದು ಅವ್ರು ಹೋದರು. ಜಾಸ್ತಿ ಜನಕ್ಕೆ ಅಡುಗೆ ಮಾಡಿದ ಮೇಲೆ ಪಾತ್ರೆನೂ ಕೂಡ ಜಾಸ್ತಿ ಆಗಲೇಬೇಕಲ್ವ, ಜಾಸ್ತಿ ಪಾತ್ರೆ ಎಲ್ಲ ಆಗಿತ್ತು. ಫಸ್ಟ್ ಪಾತ್ರೆನೆಲ್ಲ ತೊಳ್ಕೊಂಡು ಬಂದೆ. ನೋಡಿ, ಈಗ ಮನೆ ಮುಂದೆ ಈ ರೀತಿಯಾಗಿ ಪೈಪ್ ಉಣೋದಕ್ಕೆ ಅಂತ ತೆಗ್ಸಿದ್ದಾರೆ. ಸಿಮೆಂಟ್ ಎಲ್ಲ ಕಿತ್ತೋಯ್ತು. ಮುಚ್ಚಿದ ಮೇಲೆ ನೋಡಬೇಕು, ಅದು ಪೈಪೆಲ್ಲ ಹಾಕಿ ಮುಚ್ಚುತ್ತಾರಲ್ಲ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ. ಇವಾಗ ಇನ್ನೂ ಧೂಳು ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಒಂದೇನಾದರೂ ವೆಹಿಕಲ್ ಬಂತು ಅಂತ ಅಂದರೆ ಧೂಳು ಹಾಗೇ ಬರ್ತಾ ಇರುತ್ತೆ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. Thank you.